ತಮಸೋಮ ಜ್ಯೋತಿರ್ಗಮಯ, ತಮಸೋಮ ಜ್ಯೋತಿರ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಉಸಿರಿಲ್ಲದೆ ಜೀವವಿಲ್ಲ, ಬೆಳಕಿಲ್ಲದೆ ಬದುಕಿಲ್ಲ. ಬೆಳಕೇ ಶಕ್ತಿ, ಶಕ್ತಿಯಿಂದಲೇ ಬೆಳಕು. ಬೆಳಕು ಜ್ಞಾನ ಮತ್ತು ಚೈತನ್ಯದ ಸ್ವರೂಪ.
ಮನುಕುಲದ ವಿಕಾಸ ಪಥದಲ್ಲಿ ಬೆಳಕಿಗೆ ಅಗ್ರಸ್ಥಾನ. ಮೊದಮೊದಲಿಗೆ ಸೌರಶಕ್ತಿಯನ್ನು ಮಾತ್ರ ಅವಲಂಬಿಸಿದ್ದ ಮನುಷ್ಯ ಮುಂದೆ ಅನಿವಾರ್ಯವಾಗಿ ಬೇರೆ ಬೇರೆ ಶಕ್ತಿ ಮೂಲಗಳನ್ನು ಹುಡುಕತೊಡಗಿದ. ಪ್ರಕೃತಿ ನಾನಾ ಶಕ್ತಿ ಸಂಪನ್ಮೂಲಗಳ ಗಣಿ. ಆದ್ದರಿಂದಲೇ ಮನುಷ್ಯ ಶಕ್ತಿ ಮೂಲಗಳ ಹುಡುಕಾಟಕ್ಕೂ ಪ್ರಕೃತಿಯನ್ನೇ ಆಶ್ರಯಿಸಿದ. ಮನುಷ್ಯನಿಗೆ ಹರಿಯುವ ನೀರಿನ ಅಪಾರ ಶಕ್ತಿ ಅರಿವಾದಂದೇ ವಿದ್ಯುತ್ ಶಕ್ತಿಯ ಉಗಮಕ್ಕೆ ನಾಂದಿಯಾಯಿತು. ಶಿವಸಮುದ್ರ ಕಾವೇರಿ ಧುಮ್ಮಿಕ್ಕಿ ಹರಿಯುವ ಜಲರಾಶಿ. ಇದು ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲ ಜಲವಿದ್ಯುತ್ ಉತ್ಪಾದನಾ ಸ್ಥಾವರಕ್ಕೆ ಸ್ಫೂರ್ತಿಯ ಸೆಲೆ ನೆಲೆ. ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ದೂರದರ್ಶಿತ್ವ ಮತ್ತು ದಿವಾನ್ ಶೇಷಾದ್ರಿ ಅಯ್ಯರವರ ಆಸಕ್ತಿ ಶ್ರಮಗಳ ಫಲವಾಗಿ 1902ರಲ್ಲಿ ಈ ಜಲವಿದ್ಯುತ್ ಕಾರ್ಯಾಗಾರ ಸ್ಥಾಪನೆಯಾಯಿತು. ವಿಶ್ವವಿಖ್ಯಾತ ಜೋಗ ಜಲಪಾತವನ್ನು ನೋಡಿ what A waste ಎಂದು ಸರ್ ಎಂ ವಿಶ್ವೇಶ್ವರಯ್ಯನವರು ಉದ್ಗರಿಸಿದ ಫಲವಾಗಿ 1948ರ ವೇಳೆಗೆ ಮಹಾತ್ಮ ಗಾಂಧಿ ವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸಲಾಯಿತು. ಇದು ಶರಾವತಿ ಕಣಿವೆಯಲ್ಲಿ ಸ್ಥಾಪಿಸಲಾದ ಪ್ರಥಮ ವಿದ್ಯುತ್ ಕೇಂದ್ರ. ನಂತರ 1965ರಲ್ಲಿ ಶರಾವತಿ ನದಿಗೆ ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಿ ಶರಾವತಿ ವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸಲಾಯಿತು. ಮುಂದೆ 1979ರಲ್ಲಿ ಲಿಂಗನಮಕ್ಕಿ ಅಣೆಕಟ್ಟಿನ ವಿದ್ಯುತ್ ಕೇಂದ್ರವೂ ಆರಂಭವಾಯಿತು. ತಲಕಳಲೆಯ ಈ ಜಲಾಶಯ ನಿರ್ಮಾಣದಿಂದಾಗಿ ಶರಾವತಿ ಉತ್ಪಾದನಾ ಸ್ಥಾವರಕ್ಕೆ ಇನ್ನಷ್ಟು ಸುರಕ್ಷತೆ ಮತ್ತು ಸಮತೋಲ ಕಲ್ಪಿಸಲಾಗಿದೆ. ಶರಾವತಿ ನದಿ ವಿದ್ಯುತ್ ಯೋಜನೆಯಲ್ಲಿ ಮಹಾತ್ಮ ಗಾಂಧಿ ವಿದ್ಯುದಾಗಾರ, ಲಿಂಗನಮಕ್ಕಿ ವಿದ್ಯುದಾಗಾರ ಮತ್ತು ಶರಾವತಿ ವಿದ್ಯುದಾಗಾರಗಳಿಂದ ಒಟ್ಟು 1210 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯ ಹೊಂದಿದೆ. ಮಳೆಗಾಲದಲ್ಲಿ ಯಥೇಚ್ಛವಾಗಿ ಕಣಿವೆಗಳಲ್ಲಿ ಹರಿದು ಸಮುದ್ರ ಸೇರಿ ಪೋಲಾಗುತ್ತಿದ್ದ ನೀರಿಗೆ ಸಾವೆಹಕ್ಲು ಮತ್ತು ಚಕ್ರಾಬಳಿ ಅಣೆಕಟ್ಟುಗಳನ್ನು ಕಟ್ಟಿ ಆ ನೀರನ್ನು ಲಿಂಗನಮಕ್ಕಿ ಜಲಾಶಯಕ್ಕೆ ತಿರುಗಿಸಿ ವಿದ್ಯುತ್ ಉತ್ಪಾದನೆ ಕುಂಠಿತಗೊಳ್ಳದಂತೆ ಜಾಗ್ರತೆ ವಹಿಸಲಾಗಿದೆ.
1970ರಲ್ಲಿ ಕರ್ನಾಟಕ ವಿದ್ಯುತ್ ನಿಗಮವನ್ನು ಸ್ಥಾಪಿಸಲಾಯಿತು. ಹೊಸ ಹೊಸ ವಿದ್ಯುತ್ ಯೋಜನೆಗಳ ಅನ್ವೇಷಣೆ, ಕಾರ್ಯಾಚರಣೆ ಮತ್ತು ನಿರ್ವಹಣೆ ಈ ನಿಗಮದ ಮುಖ್ಯ ಉದ್ದೇಶ. ಉತ್ತರ ಕನ್ನಡ ಜಿಲ್ಲೆಯ ಕಾಳಿ ನದಿಗೆ ಅಡ್ಡಲಾಗಿ ಎರಡು ಬೆಟ್ಟಗಳ ನಡುವೆ ಸೂಪಾ ಜಲಾಶಯ ನಿರ್ಮಿಸಲಾಗಿದೆ. 1985ರಲ್ಲಿ ಸೂಪಾ ಜಲಾಶಯ ವಿದ್ಯುತ್ ಸ್ಥಾವರವನ್ನು ಸ್ಥಾಪಿಸಿ 100 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತಿದೆ. ಸೂಪಾ ಜಲಾಶಯದಿಂದ ನಾಗಜರಿ ವಿದ್ಯುದಾಗಾರಕ್ಕೆ ನೀರು ತರಲು ಬೊಮ್ಮನಹಳ್ಳಿ ಅಣೆಕಟ್ಟನ್ನು ಕಟ್ಟಲಾಯಿತು. ಈ ಅಣೆಕಟ್ಟಿನಿಂದ ನಾಗಜರಿ ವಿದ್ಯುದಾಗಾರಕ್ಕೆ 9 ಕಿಲೋಮೀಟರ್ ಸುರಂಗದ ಮೂಲಕ ನೀರು ಹರಿದು ಹೋಗುತ್ತದೆ. ಅತ್ಯಂತ ಉದ್ದವಾದ ಈ ಮುಖ್ಯ ಸುರಂಗ ನಿರ್ಮಾಣ ಕಾಳಿ ಯೋಜನೆಯ ಹೆಗ್ಗಳಿಕೆ. ಕಾಳಿ ಜಲ ಯೋಜನೆಯ ಕೊಡಸಳ್ಳಿ ಮತ್ತು ಕದ್ರಾ ಯೋಜನೆಗಳು ಪೂರ್ಣಗೊಂಡ ನಂತರ ರಾಜ್ಯಕ್ಕೆ 1650 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗುವ ನಿರೀಕ್ಷೆ ಇದೆ. ಕೇವಲ ಜಲವಿದ್ಯುತ್ ಯೋಜನೆಗಳನ್ನಷ್ಟೇ ಪರಿಗಣಿಸದೆ ಇತರ ಪರ್ಯಾಯ ಮೂಲಗಳ ಸಂಶೋಧನೆಗೂ ಆದ್ಯತೆ ನೀಡಿ 1985ರಲ್ಲಿ ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸಲಾಯಿತು. ಈ ಕೇಂದ್ರದಿಂದ 1260 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗುತ್ತಿದೆ. ವರಾಹಿ ಪಶ್ಚಿಮ ಘಟ್ಟಗಳ ಹೆಬ್ಬಾಗಿಲ ಬಳಿ ಹುಟ್ಟಿ ಅರಬ್ಬಿ ಸಮುದ್ರ ಸೇರುವ ರಾಜ್ಯದ ಪ್ರಮುಖ ನದಿ. ಕರ್ನಾಟಕ ವಿದ್ಯುತ್ ನಿಗಮ ಇಲ್ಲಿ ಮೊಟ್ಟ ಮೊದಲ ಭೂಗರ್ಭ ವಿದ್ಯುದಾಗಾರ ನಿರ್ಮಿಸಿರುವ ಹಿರಿಮೆಗೆ ಪಾತ್ರವಾಗಿದೆ. ವರಾಹಿ ಯೋಜನೆಯ ಮಾಣಿ ಅಣೆಕಟ್ಟು ನಿರ್ಮಾಣದಿಂದ ನಿರ್ಮಿತವಾಗಿರುವ ಮಾಣಿ ವಿದ್ಯುದಾಗಾರದಿಂದ 9 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗುತ್ತಿದೆ. ಹುಲಿಕಲ್ ಬಳಿಯ ಪೋರ್ಬೆ ಇಂಟೇಕ್ನಿಂದ 2.3 ಕಿಲೋಮೀಟರ್ ಉದ್ದದ ಸುರಂಗಗಳನ್ನು ಹಾಗೂ 2 ಕಿಲೋಮೀಟರ್ ಉದ್ದದ ಇಳಿಜಾರು ಒತ್ತಡ ಸುರಂಗಗಳನ್ನು ನಿರ್ಮಿಸಲಾಗಿದೆ. ಈ ವರಾಹಿ ಯೋಜನೆಯ ಅನ್ವೇಷಣೆ, ವಿನ್ಯಾಸ, ನಿರ್ಮಾಣ ಎಲ್ಲವನ್ನೂ ವಿದ್ಯುತ್ ನಿಗಮವೊಂದೇ ಸ್ವತಂತ್ರವಾಗಿ ನಿರ್ವಹಿಸಿದೆ. ಬೆಟ್ಟದಲ್ಲಿ ಕೊರೆದ 800 ಮೀಟರ್ ಸುರಂಗ ಮಾರ್ಗವಾಗಿ ಹೋದರೆ ವರಾಹಿ ಯೋಜನೆಯ ಪೆನ್ಸ್ಟಾಕ್ ಮತ್ತು ಪ್ರೆಷರ್ ಶಾಫ್ಟ್ಗಳನ್ನು ಕಾಣಬಹುದು. ಹೊಸ ಅಂಗಡಿಯ ಸಮೀಪ ನಿರ್ಮಿಸಿರುವ ವರಾಹಿ ಭೂಗರ್ಭ ವಿದ್ಯುದಾಗಾರವು ವಿಶಿಷ್ಟ ರಕ್ಷಣಾ ವ್ಯವಸ್ಥೆಯೊಂದಿಗೆ ಸ್ಥಾಪಿತವಾಗಿದೆ.
ಈ ವಿದ್ಯುದಾಗಾರಗಳು 230 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ ಹೊಂದಿವೆ. ಇದೀಗ ಕರ್ನಾಟಕ ವಿದ್ಯುತ್ ನಿಗಮ ಕಾಳಿ ನದಿಯ ಎರಡನೇ ಹಂತದ ಕೊಡಸಳ್ಳಿ ಮತ್ತು ಕದ್ರಾ ಅಣೆಕಟ್ಟು ನಿರ್ಮಾಣ ಕಾರ್ಯಗಳನ್ನು ಮುಗಿಸುವ ಭರದಲ್ಲಿದೆ. ಈ ಯೋಜನೆಗಳು ಪೂರ್ಣಗೊಂಡ ನಂತರ 570 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ನಿರೀಕ್ಷೆ ಇದೆ. ಈಗಾಗಲೇ ಕದ್ರಾ ಕೇಂದ್ರದಿಂದ ವಿದ್ಯುತ್ ಉತ್ಪಾದನೆ ಆರಂಭವಾಗಿದೆ. ಇದೂ ಅಲ್ಲದೆ ಧಾರವಾಡ ಜಿಲ್ಲೆಯ ಕಪ್ಪಲಗುಡ್ಡದಲ್ಲಿ 9 ಪವನಶಕ್ತಿ ವಿದ್ಯುತ್ ಘಟಕದ ಸ್ಥಾಪನೆ, ಯಲಹಂಕದಲ್ಲಿ ಡೀಸೆಲ್ ವಿದ್ಯುತ್ ಉತ್ಪಾದನೆ, ಘಟಪ್ರಭಾ ವಿದ್ಯುತ್ ಯೋಜನೆ, ಭದ್ರಾ ಬಲದಂಡೆ ವಿದ್ಯುದಾಗಾರ, ಕಿರುಜಲ ವಿದ್ಯುತ್ ಕೇಂದ್ರಗಳು ಮತ್ತು ಮಲ್ಲಾಪುರ ವಿದ್ಯುದಾಗಾರ ಕಾರ್ಯಾಚರಣೆಯಲ್ಲಿವೆ. ದಿನನಿತ್ಯದ ಬಳಕೆ, ಕೃಷಿ ಮತ್ತು ಕೈಗಾರಿಕಾ ಕ್ಷೇತ್ರಗಳ ಅಭಿವೃದ್ಧಿಗೆ ಅತ್ಯಗತ್ಯವಾದ ವಿದ್ಯುತ್ ಶಕ್ತಿಯ ಬೇಡಿಕೆ ಹೆಚ್ಚಿದಂತೆ ಉತ್ಪಾದನೆಯೂ ಅಧಿಕಗೊಳ್ಳಬೇಕಾಗಿದೆ. ಅದಕ್ಕಾಗಿ ಸೌರಶಕ್ತಿಯ ಉಪಯೋಗ, ಜೈವಿಕ ಅನಿಲ ಬಳಕೆಯಿಂದ ವಿದ್ಯುತ್ ಉತ್ಪಾದನೆ, ಬಿಡದಿಯ ಬಳಿ ನ್ಯಾಫ್ತಾ ಕಂಬೈನ್ಡ್ ಸೈಕಲ್ ಕೇಂದ್ರದ ಸ್ಥಾಪನೆ, ಬಾರ್ಜ್ ಮೌಂಟಿಂಗ್ ವಿದ್ಯುತ್ ಉತ್ಪಾದನೆ, ತೋರಣಗಲ್ಲು ಶಾಖೋತ್ಪನ್ನ ಕೇಂದ್ರ, ಸರಪಾಡಿ ಜಲವಿದ್ಯುತ್ ಯೋಜನೆ, ಬೇಡ್ತಿ ಯೋಜನೆ, ದಾಂಡೇಲಿ ಯೋಜನೆ ಹಾಗೂ ಇತರೆ ಶಕ್ತಿ ಮೂಲಗಳ ಅಭಿವೃದ್ಧಿಗಾಗಿ ಕರ್ನಾಟಕ ವಿದ್ಯುತ್ ನಿಗಮವು ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಗೇರುಸೊಪ್ಪೆಯ ಬಳಿ ನಿರ್ಮಿಸಲಾಗುತ್ತಿರುವ ಗೇರುಸೊಪ್ಪೆ ವಿದ್ಯುತ್ ಉತ್ಪಾದನಾ ಕೇಂದ್ರ ಶರಾವತಿ ಟೇಲ್ ರೇಸ್ ಯೋಜನೆಯ ಅಂತಿಮ ಹಂತದ ನಿರ್ಮಾಣದಲ್ಲಿದೆ.
ಕೊಜೆಂಟ್ರಿಕ್ಸ್ ಮುಂತಾದ ಖಾಸಗಿ ಸಂಘ ಸಂಸ್ಥೆಗಳು ವಿದ್ಯುತ್ ಉತ್ಪಾದನೆಯಲ್ಲಿ ಪಾಲ್ಗೊಳ್ಳಲು ಪ್ರಪ್ರಥಮವಾಗಿ ಮುಂದೆ ಬಂದಿವೆ. ಬರುವ 2001ನೇ ಇಸ್ವಿಗೆ ಕರ್ನಾಟಕ ರಾಜ್ಯ ವಿದ್ಯುತ್ ಶಕ್ತಿ ಪೂರೈಕೆಯಲ್ಲಿ ಸ್ವಸಾಮರ್ಥ್ಯ ಹೊಂದುವ ನಿರೀಕ್ಷೆ ಇದೆ. ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವ ರಾಜ್ಯಗಳ ಸಾಲಿನಲ್ಲಿ ಗಮನಾರ್ಹ ಸ್ಥಾನದಲ್ಲಿರುವ ರಾಜ್ಯ ಕರ್ನಾಟಕ.